ಚಾರ್ವಿಕ್, ಇಲ್ಲಿ ತಲಕಟ್ಟಿನ ಕೆಲವಾರು ಅಕ್ಷರಗಳನ್ನು ಎರಡು ಸಾಲಲ್ಲಿ ಜೋಡಿಸಿದ್ದೀನಿ.
ಹ್ಞೂ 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 ಹಾಂ ಹಾಂ
ಮಧ್ಯೆ ಏನು ಮಾಡಿದ್ದೀನಿ, ಖಾಲಿ ಬಿಟ್ಟಿದ್ದೀನಿ.
ಹಾಂ
ಈ ಖಾಲಿ ಇರೋ ಜಾಗದಲ್ಲಿ ನೀನು ಒಂದು ಅಕ್ಷರ ಇಡಬೇಕು. ಆಗ ಒಂದೊಂದು ಪದ ಆಗ್ತಾ ಹೋಗುತ್ತೆ.
ಹ್ಞೂ
ಅಲ್ಲಿಡ್ತಕ್ಕಂಥ ಅಕ್ಷರಗಳನ್ನು ಇಲ್ಲಿ ಹರಡಿದ್ದೀನಿ.
ಹ್ಞೂ
ಈಗ ನೀನು ಇಲ್ಲಿಟ್ಟು ಆ ಪದಗಳನ್ನು ಹೇಳ್ಕೊಂಡು ಹೋಗಪ್ಪ.
ಹ್ಞೂ ನಗರ, ಬಸವ, ಕರಗ, ಉದರ, ಕಣಜ, ಕದನ, ಕವನ, ಪ- ಪದಕ.
ಕರೆಕ್ಟಾಗಿ ಜೋಡಿಸಿದ್ದೀಯ. ಖಾಲಿ ಜಾಗ ಯಾವ ಅಕ್ಷರ ಇಡಬೇಕು ಅನ್ನೋದು ಯೋಚನೆ ಮಾಡಿ ಮಾಡಿದೀಯ, ಎಲ್ಲವನ್ನೂ ಮಾಡಿದೀಯ. ಈಗ ನಾವು ಒಂದು ಸಾರಿ ನಾನು ಹೇಳ್ಬಿಡಪ್ಪ.
ನಗರ, ಬಸವ, ಕರಗ, ಉದರ, ಕಣಜ, ಕದನ, ಕವನ, ಪದಕ.
ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದ್ದೀಯ. ಅದಕ್ಕೋಸ್ಕರ ನಿನ್ನ ಜಾಣತನಕ್ಕೆ ನಾನು ಮೆಚ್ಚಿ ನಿನಗೆ ತ್ರಿಬಲ್ thanks ಕೊಡ್ತಾಯಿದ್ದೀನಿ.
Thanks, thanks, thanks.
Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.